ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಕಥಾ ಸಂಕಲನ ರೂಪದರ್ಶಿ. ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಪಾಪಪ್ರಜ್ಞೆ. ಧ್ವನಿ ಪ್ರಸ್ತುತಿ ಶ್ರೀ ಶಂಕರರಾವ್ ಎನ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ಎಲ್ಲರಿಗೂ ನಮಸ್ಕಾರ. ಶ್ರೀಮತಿ ಗಿರಿಜಾ ರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಿಂದ ಪಾಪಪ್ರಜ್ಞೆ ಎಂಬ ಕಥೆಯನ್ನು ಧ್ವನಿಮುದ್ರಿಸುತ್ತಿರುವರು ಶ್ರೀ ಎನ್ ಶಂಕರರಾವ್. ಪಾಪಪ್ರಜ್ಞೆ. ಆ ಸಮಾಧಿಯ ಮುಂದೆ ಇದ್ದ ಮರವನ್ನೊರಗಿ ಸಮಾಧಿಯನ್ನೇ ದಿಟ್ಟಿಸುತ್ತಿದ್ದುವನು ತಲೆ ಪಕ್ಕಕ್ಕೆ ಹಾಕಿ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ದಿಗಂತದೆಡೆಗೆ ಶೂನ್ಯ ಬೀರಿದ. ಹದಿನೆಂಟರ ತುಂಬು ಹರೆಯದ ಮುದ್ದು ಹೆಂಡತಿಯನ್ನು ಕಳೆದುಕೊಂಡ ಅವನ ನೋವು ಇನ್ನೂ ಮಾಸಿರಲಿಲ್ಲ. ಆಕೆ ಸತ್ತು ಇಂದಿಗೆ ಒಂದು ವರ್ಷವಾದರೂ ಅದು ಅವನಿಗೆ ಹಸಿ ನೋವು. ಅಂದಿನಿಂದ ಇಂದಿನವರೆಗೆ ಆತ ಏಕಾಂಗಿ. ತರುಣ ದೇಹವನ್ನು ನೂರು ಚಪಲಗಳನ್ನು ಕೆಣಕಿದರೂ ಆತನ ಎರಡನೇ ಮದುವೆಯೆಡೆಗೆ ಮನಗೊಟ್ಟಿರಲಿಲ್ಲ. ಅವನ ಮುದ್ದು ಮಡದಿ ಹೃದಯದಲ್ಲಿ ಮರೆಯಲಾರದ ಹಸಿರು ನೆನಪಾಗಿ ನಿಂತಿದ್ದಳು. ತಾಳಕ್ಕೆ ಇಂಬು ಕೊಡುವಂತಹ ಸಮೂಹಗಾನ ಅಲೆ ಅಲೆಯಾಗಿ ತೇಲಿ ಬಂದಾಗಲೇ ಆತ ಎಚ್ಚೆತ್ತಿದ್ದು. ದಿನನಿತ್ಯದ ಹಾಡು ಅವನಿಗೆ ಚಿರಪರಿಚಿತ. ಶಬ್ದ ಬಂದೆಡೆಗೆ ದೃಷ್ಟಿ ಹರಿಸಿದ ಕೈಲಾಸ್ ಆ ದೊಡ್ಡ ಟೀ ಎಸ್ಟೇಟಿನಲ್ಲಿ ಹಾಡುತ್ತಾ ಚಿಗುರೆಲೆಗಳನ್ನು ಬೆನ್ನಿನ ಬುಟ್ಟಿಗೆ ಸೇರಿಸುವ ಹೆಣ್ಣಾಳುಗಳ ಸೊಬಗು, ಅವರದೇ ಆ ಹಾಡು. ಅವನು ಇನ್ನೂ ಸ್ವಲ್ಪ ದೂರಕ್ಕೆ ನೋಟ ಹರಿಸಿದ. ಎಸ್ಟೇಟಿನ ಮಧ್ಯೆ ವಿಶಾಲವಾಗಿ ತಲೆ ಎತ್ತಿ ನಿಂತ ಮಹಲು. ಓಹ್, ಇಷ್ಟು ಆಸ್ತಿಗೆಲ್ಲ ಮಾಲೀಕ ತಾನು. ಆದರೆ ಇದೆಲ್ಲ ಯಾರ ಸೌಭಾಗ್ಯಕ್ಕಾಗಿ? ಅವನೊಮ್ಮೆ ನೀರಸ ನಗೆ ನಕ್ಕ. ಮತ್ತೆ ಆ ಸಮಾಧಿಯೆಡೆಗೆ ತಿರುಗಿದ. ದಿನವೂ ಅಲ್ಲಿಗೆ ಬರುವ ಅವನಿಗೋಸ್ಕರ ಸತ್ತ ಮಡದಿಯ ಸಮಾಧಿಯಿಂದ ಎದ್ದು ನೀಡ ನಿಲುವಿನಲ್ಲಿ ನಿಂತು ತನಗೋಸ್ಕರ ಮುಗುಳು ನಗುತ್ತಾಳೆ ಎಂದು ಅವನ ಕಲ್ಪನೆ. ಅದೇ ಮುಗುಳು ನಗೆ ಇಂದೂ ಕಂಡ ಭ್ರಮೆಯೊಂದಿಗೆ ತಾನು ಸಪ್ಪೆ ನಗು ನಕ್ಕು ಅಲ್ಲಿಂದ ಕಾಲೆಳೆದುಕೊಂಡು ತನ್ನ ಮನೆಯೆಡೆಗೆ ಹೆಜ್ಜೆ ಹಾಕಿದ. ಗಡಿಯಾರ ಎಂಟು ಹೊಡೆದಾಗ ಇದ್ದಕ್ಕಿದ್ದಂತೆ ಎಚ್ಚೆತ್ತ ಕೈಲಾಸ್, ಅರೆ ಇದೇನಿದು, ಇವತ್ತು ಇಷ್ಟೊಂದು ಮಲಗಿದೆ ಎಂದು ಗಡಿಬಿಡಿಯಿಂದ ಎದ್ದು ಹಾಸಿಗೆಯ ಮೇಲೆ ಕುಳಿತು ಎದುರುಗೋಡೆಯ ಕಡೆಗೆ ನೋಟ ಬೀರಿದ.
ಚಿತ್ರದಲ್ಲಿನ ಮಡದಿಯ ಮುಗುಳು ನಕ್ಕಳು. ಅದನ್ನೇ ನೋಡುತ್ತಾ ಆ ನಗುವಿನಲ್ಲಿ ಮುಳುಗಿ ಹೋದ. ಕಾಫಿ ಹಿಡಿದು ತಂದ ರಾಮಯ್ಯ, ಒಡೆಯ ಕಾಫಿ ತಂದಿದ್ದೀನಿ ತಗೊಳ್ಳಿ ಎಂದು ಸಮಾಧಿಯಿಂದ ಹೊರಬಂದವನಂತೆ ಕೈಲಾಸ್, ಹಾ ಹಾ ಏನು ರಾಮಯ್ಯ ಕಾಫಿನಾ? ಆ ಟೇಬಲ್ ಮೇಲಿಡು ಎಂದ. ರಾಮಯ್ಯ ಆಗಲೇ ಬಂದಿದ್ದೆ ಒಡೆಯ, ನೀವು ನಿದ್ದೆ ಮಾಡ್ತಿದ್ರಿ ಎಂದ. ಹೌದು ರಾಮಯ್ಯ, ಇವತ್ತು ಬಹಳ ಹೊತ್ತು ನಿದ್ದೆ ಮಾಡಿಬಿಟ್ಟೆ ಎಂದು ಇಳಿಯುವ ಮನಸ್ಸಾಗದೆ ಹಾಸಿಗೆಯನ್ನೇ ದಿಟ್ಟಿಸುತ್ತಾ ಕುಳಿತ. ಒಡೆಯ ಎಂದು ರಾಮಯ್ಯ ಆ ದನಿಯಲ್ಲಿ ಬೇಡಿಕೆಯಿತ್ತು. ಏನ್ ರಾಮಯ್ಯ ಎಂದ ಕೈಲಾಸ್. ಮತ್ತೆ ನಾನೊಂದು ಮಾತು ಹೇಳ್ತೀನಿ, ಕೋಪಿಸ್ಕೋಬೇಡದು. ಇಲ್ಲ ಹೇಳು, ನಿನ್ನ ಮಾತಿಗೆ ಕೋಪಿಸ್ಕೊಳ್ಳೋದೇ ಎಂದು ನಕ್ಕ. ಆ ನಗುವಿನಿಂದ ಸ್ವಲ್ಪ ಗೆಲುವಾದ ರಾಮಯ್ಯ, ಒಡೆಯ ಎಷ್ಟೋ ಸಾರಿ ಈ ಮಾತು ಹೇಳಿವ್ನಿ, ಆದರೆ ಈ ದಪ್ಪ ಒತ್ತಿ ಹೇಳೋಕೆ ಅನ್ನಿಸ್ತದೆ. ಇಷ್ಟು ದೊಡ್ಡ ಮನೆಗೆ ದೀಪ ಹಚ್ಚೋಕೆ ಒಂದು ಹೆಣ್ಣು ಎನ್ನುತ್ತಿದ್ದಂತೆ ಕೈಲಾಸ್ ತಡೆದು, ಬಿಡು ಬಿಡು, ನಿಂದು ದಿನ ಇದೇ ಹಾಡು, ಅದು ಆಗಲಿಲ್ಲ ನೀನು ಬಿಡಲಿಲ್ಲ ಎಂದ. ಆ ಮಾತಿಗೆ ಮುಕ್ತಾಯ ಹಾಡುವನಂತೆ. ಆಗಲಿಲ್ಲ ಅಂತ ಕೈ ಚೆಲ್ಲಿ ಕುಂತ್ಬಿಟ್ರೆ ಏನೊಡೆಯ, ಮನಸ್ಸು ಮಾಡಬೇಕು. ಯಾವುದರಾಗಿ ಕಮ್ಮಿ ನೀವು? ಹೆಣ್ಣುಗಳಿಗೇನು ಬರವಾ? ನೀವು ಹೂ ಅಂದರೆ ಸಾಕು, ಮನೆ ಮುಂದೆ ಸಾಲು ಸಾಲಾಗಿ ನಿಂತಾವು. ಅವನ ಮಾತಿಗೆ ಸುಮ್ಮನೆ ನಕ್ಕು ಬಚ್ಚಲಿನೆಡೆಗೆ ನಡೆದು, ಒಡೆಯ ನನ್ನನ್ನು ಅಸಹಾಯಕನಂತೆ ನೋಡಿ, ಸರಿ ಅವನ ಹಣೆ ಬರ ಇದ್ದದ್ದಾಗಲಿ ನಮ್ಮಪ್ಪ ಎನ್ನುತ್ತಾ ಮೇಲೆ ನೋಡಿ ಕೈ ಮುಗಿದು ತನ್ನ ಕರ್ತವ್ಯದೆಡೆಗೆ ಸರಿದ. ಸ್ನಾನ ಕರ್ಮಾದಿಗಳನ್ನು ಮುಗಿಸಿ ಎಸ್ಟೇಟಿನ ಉಸ್ತುವಾರಿ ನೋಡಲೆಂದಿನಂತೆ ನಡೆದ ಕೈಲಾಸ್. ಪರಿಸರದ ಪ್ರಕೃತಿಯ ರಮ್ಯ ದೃಶ್ಯ ಅವನಿಗೆ ಚಿರಪರಿಚಿತ. ಆದರೆ ಅವನ ಸೊಬಗಿನೆಡೆ ಅವನ ಗಮನ ಹರಿಯದು. ಒಂದು ವರ್ಷದ ಹಿಂದೆ ಇಲ್ಲೇ ಸಂತಸದ ಮಧುಚಂದ್ರ ನಡೆಸಿದ್ದು. ಮಂಜು ಮಸುಕಿದ ದೂರದ ಬೆಟ್ಟದ ಸಾಲುಗಡೆಗೆ ಕೈಮಾಡಿ ಮಡದಿಗೆ ತೋರಿಸಿ ಅವಳನ್ನು ಕಲ್ಪನೆಯ ಗಂಧರ್ವ ಲೋಕಕ್ಕೆ ಎಳೆದೊಯ್ದಿದ್ದ. ರಂಗು ರಂಗಿನ ಕನಸುಗಳನ್ನು ಹೆಣೆಯುತ್ತಾ ಎಸ್ಟೇಟಿನ ಮೂಲೆ ಮೂಲೆಯಲ್ಲೂ ಓಡಾಡಿದ್ದರು. ಅವಳ ನಡುವಿಗೆ ಕೈ ಬಳಸಿ ಎಲ್ಲವನ್ನೂ ವಿವರಿಸಿದ್ದ. ಹಾಸ್ಯದ ಹೊನಲು ಹರಿಸಿದ್ದ ಅವಳನ್ನು ಕೆಣಕಿ ಕಾಡಿ ರಂಗೇರುವಂತೆ ಮಾಡಿದ್ದ. ಎಸ್ಟೇಟಿನ ಹಾದಿಗುಂಟ ನಡೆದಾಗ ಅವನನ್ನು ಪ್ರತಿದಿನ ಕಾಡುವ ಸವಿನೆನಪುಗಳು ಇವು. ದಣಿಯ ಆಗಮನದಿಂದ ಉತ್ತೇಜಿತರಾದ ಕೆಲಸದಾಳುಗಳು ಗೆಲುವಿನಿಂದ ಕೆಲಸ ಮುಂದುವರಿಸಿದರು. ಅವರು ಗೌರವದಿಂದ ಸಲ್ಲಿಸುವ ಪ್ರಣಾಮಗಳನ್ನು ಸ್ವೀಕರಿಸುತ್ತಾ ಮುಂದೆ ನಡೆದ. ಬೇಕಾದ ಕಡೆ ಸಲಹೆ ಸೂಚನೆಗಳನ್ನು ಕೊಟ್ಟು ಒಂದೆಡೆ ಮೂರು ಹೆಣ್ಣುಗಳು ಹರಟುತ್ತಾ ಚಿಗುರು ಕೀಳುವುದರಲ್ಲಿ ಮಗ್ನರಾಗಿದ್ದರು. ಯಾವ ಮಾತಿಗೋ ಒಬ್ಬಳು ಇದ್ದಕ್ಕಿದ್ದಂತೆ ನಕ್ಕಳು. ಅತ್ತ ನೋಟ ಬೀರಿದ ಕೈಲಾಸ್ ಆ ನಗೆಯ ಮೋಡಿಗೆ ಬೆರಗಾದ. ಓಹ್, ಎಂಥ ಸೌಂದರ್ಯ! ವಿರಕ್ತೆರೆದೆಯಲ್ಲೂ ಅನುರಕ್ತಿಯ ಹೂವರಳಿಸುವ ನಗೆಯದು. ನೀಟಾಗಿ ತಿದ್ದಿದಂತೆ ಇದ್ದ ಮೊಗದ ಅಂಗಾಂಗಗಳು, ಎಲ್ಲಕ್ಕಿಂತ ಮಿಂಚು ಜಗಳು ಯೌವನವನ್ನು ಹೊರಸೂಸುವ ಬಳುಕು ದೇಹ. ಅವಳ ಉಡುಪು ಅವಳು ಉಡಾಣಿ ಹೆಣ್ಣು ಎನ್ನುವುದನ್ನು ಸಾರುತ್ತಿತ್ತು. ಚಿಗುರನ್ನು ಕಿತ್ತು ಬುಟ್ಟಿಗೆ ಹಾಕುವ ರಭಸಕ್ಕೆ ಅವಳ ಕೊರಳನ್ನು ಅಲಂಕರಿಸಿ ಎದೆಯ ಮೇಲೆ ಇಳಿದಿದ್ದ ಮಣಿ ಮಾಲೆಗಳು ಮುಂದಕ್ಕೂ ಹಿಂದಕ್ಕೂ ಕುಣಿಯುತ್ತಿದ್ದವು. ಅವನ ತರುಣ ದೇಹದ ಬಿಸಿ ರಕ್ತ ರಕ್ತ ಬಿಸಿಯಾಯಿತು. ಅದುಮಿಟ್ಟು ಬಯಕೆಗಳ ಹೆಡೆ ಎತ್ತಿ ನಿಂತವು. ಯಾರು ಈ ಹೊಸ ಹುಡುಗಿ? ನಾನು ನೋಡಿಯೇ ಇಲ್ಲ ನಾನು ನೋಡಿಯೇ ಇರಲಿಲ್ಲ. ಮೊನ್ನೆ ಚೋಮ ಬಂದು ನನ್ನ ಮಗಳನ್ನು ಕೆಲಸಕ್ಕೆ ಸೇರಿಕೊಳ್ಳಿ ಸೇರಿಸಿಕೊಳ್ಳಿ ಎಂದು ಅಂಗಲಾಚಿದ್ದ. ಆಗಲಿ ಎಂದು ತಲೆಯಾಡಿಸಿದ್ದೆ. ನಾನು ಬಹುಶಃ ಅವನ ಮಗಳನ್ನೇನಾದರೂ ಅವಳ ಅವಳ ಅವನ ಮಗಳೇನಾದರೂ ಇರಬಹುದೇ? ಛೇ, ಇವತ್ತೇನಾಗಿದೆ ನನಗೆ? ನನ್ನ ಮನಸ್ಸಿನ ಸಂಯಮ ಇಷ್ಟೊಂದು ಸಡಿಲಿಸುತ್ತಿದೆ. ಹೆಚ್ಚು ಹೊತ್ತು ಅಲ್ಲಿ ನಿಂತರೆ ಅಸಾಧ್ಯ ಎಂದುಕೊಂಡಾರು ಎಂದು ಅಸಭ್ಯ ಎಂದುಕೊಂಡಾರು ಎಂದು ಮುಂದೆ ನಡೆದ. ಒಂದು ಸುತ್ತು ಹೊಡೆದು ಮನೆಗೆ ಹಿಂತಿರುಗಿ ಹಸಿದ್ದ ಹೊಟ್ಟೆಗೆ ಆಹಾರ ಸೇರಿಸಿದ. ಆತ್ಮೀಯತೆಯಿಂದ ಬಡಿಸಿದ ರಾಮಯ್ಯ ಊಟ ಮುಗಿಸಿ ತಣ್ಣಗೆ ಆಕಳಿಸಿದವನಿಗೆ ಮಲಗುವ ಮನಸ್ಸಾಯಿತು. ಆದರೆ ಇಷ್ಟೊತ್ತು ಮರೆಯಾಗಿದ್ದ ಹೆಣ್ಣಿನ ಬೆಡಗಿನ ನಿಲುವು ಮತ್ತೆ ಅವನೆದುರಿಗೆ ನಿಂತಂತಾಯಿತು. ಕಣ್ಣು ಮುಚ್ಚಿದರೂ ಆ ರೂಪದ ಮೋಹ ಅಳಿಯದು. ಅವನ ನೆನಪಿನಲ್ಲೇ ಮೈಮರೆತವನಿಗೆ ನಿದ್ದೆ ದೂರವೇ ಉಳಿಯಿತು. ಎದ್ದವನು ಉಡುಪು ಧರಿಸಿ ಹೊರಬಿದ್ದ. ಅವಳನ್ನು ಬೆಳಗ್ಗೆ ನೋಡಿದ್ದ ಜಾಗಕ್ಕೆ ಬಂದು ನಿಂತ. ನಿರಾಸೆ ಕಾದಿತ್ತು. ಇಷ್ಟು ದೊಡ್ಡ ಎಸ್ಟೇಟಿನಲ್ಲಿ ಆ ಹೆಣ್ಣಿಗಾಗಿ ಎಲ್ಲಿ ಎಂದು ಹುಡುಕುವುದು? ಕನಸಿನಲ್ಲಿ ನಡೆಯುವವನಂತೆ ನಡೆದಿದ್ದ ಅವನು. ಎಚ್ಚರಿಸಿತು ಹೆಣ್ಣು ಧ್ವನಿ. ಒಡೆಯ, ಒಡೆಯ, ಹಿಂದಕ್ಕೆ ಬನ್ನಿ. ಅಯ್ಯೋ ಹಾವು! ಗಾಬರಿಗೊಂಡ ಕೈಲಾಸ್ ಚಕ್ಕನೆ ಹಿಂದಕ್ಕೆ ನೆಗೆದು ಮುಂದೆ ದೃಷ್ಟಿ ಬೀರಿದ. ಹಾವು ಹರಿದು ಹೋಗುತ್ತಿದೆ. ಪಕ್ಕಕ್ಕೆ ಸರಿದ. ಹಾವು ಹರಿದು ಹೊರಟು ಹೋಯಿತು. ತನ್ನನ್ನು ಎಚ್ಚರಿಸಿದ ಹೆಣ್ಣು ಯಾರೆಂದು ನೋಡಿದಾಗ ಅವನ ನೋಟಕ್ಕೆ ಸಿಕ್ಕವಳು ಅದೇ ಲಂಬಾಣಿ ಹೆಣ್ಣು. ಅವನು ಅವಳೆಡೆಗೆ ನಡೆದ. ಹತ್ತಿರ ಬಂದವನನ್ನು ಅಚ್ಚರಿಯ ಕಂಗಳಿಂದ ದಿಟ್ಟಿಸಿತು ಆ ಮುಗ್ಧ ಹೆಣ್ಣು. ಅವನ ಕಂಗಳ ತೀಕ್ಷ್ಣತೆಯನ್ನು ತಾಳಲಾರದೆ ತಲೆಬಾಗಿದಳು. ಚಿಗುರಲೆ ಕೀಳುತ್ತಿದ್ದ ಕೈಗಳು ತಟಸ್ಥವಾದವು. ನಿನ್ನ ಹೆಸರೇನು? ಮೃದುವಾಗಿ ಕೇಳಿದ ಅವನು. ನೀಲ, ತಲೆ ಎತ್ತದೆ ನುಡಿದಳು. ನೀಲ, ನಿನ್ನ ನೋಡಿರಲೇ ಇಲ್ಲ. ನಾನು ಚೋಮನ ಮಗಳೇನೋ ನೀನು? ಹೌದ್ರು ನನ್ನೊಡೆಯ, ನಿಮ್ಮ ದಯದಿಂದ ಕೆಲಸ ಸಿಕ್ತು. ನಾಲ್ಕಾಸು ಸಂಪಾದನೆ ಮಾಡಿದ್ರೆ ನನ್ನ ಒಡ ಹುಟ್ಟಿದವರಿಗೆ ಗಂಜಿಗಾರು ಆಗ್ತದೆ ದೇವರು ಎಂದು ಕೆಲಸ ಮುಂದುವರಿಸಿದಳು. ಅದಿರಲಿ ನೀಲ, ನೀನಿವತ್ತು ನನ್ನ ಎಚ್ಚರಿಸದೇ ಇದ್ದರೆ ನಾನು ಯಮಲೋಕ ಸೇರಬೇಕಾಗುತ್ತಿತ್ತು. ಐ ಬಿಡ್ತು ಅನ್ನಿ, ಅಪಶಕುನ ನುಡಿಬೇಡಿ, ನಂದ್ಯಾವ ಮಹಾ ಉಪಕಾರ ಎಂದಳು ತಲೆ ತಗ್ಗಿಸಿ. ಅವನ ಸನಿಹ ಅವಳಿಗೆ ನಾಚಿಕೆ ತಂದಿತು. ಅವನು ಮತ್ತಷ್ಟು ಹತ್ತಿರ ಸರಿದು, ನಿಂಗೊಂದು ಮಾತು ಹೇಳಲ ಎಂದ.
ಒಂದಲ್ಲದಿರ ಸಾವಿರ ಹೇಳಿ ಒಡೆಯ ಎಂದಳು. ನೀನು ತುಂಬಾ ಚೆಲುವೆ ಎಂದ. ಅವಳ ಅವನ ಅವಳ ಮೊಗವನ್ನೇ ದಿಟ್ಟಿಸುತ್ತಾ ಅವಳು ತನ್ನ ಮಿಂಚುವ ಕಂಗಳನ್ನು ಅವನತ್ತ ತಿರುಗಿಸಿದಳು. ಅವಳ ಕೆನ್ನೆ ಕೆಂಪಾಯಿತು. ಕಣ್ಣು ಕಣ್ಣು ಸಂಧಿಸಿದಾಗ ನಾಚಿ ಮೊಗ ತಿರುಗಿಸಿದಳು. ಅವನು ಇದ್ದಕ್ಕಿದ್ದಂತೆ ಅವನ ಅವಳ ಬಲಗೈಯನ್ನೆತ್ತಿ ಚುಂಬಿಸಿದ. ನೀಲಾ ಅವನಿಂದ ದೂರ ಸರಿದು, ಬುಡಿ ಒಡೆಯ, ಇದೇನು ಕೆಲಸ, ನನ್ನನ್ನು ನೀವು ಮುಟ್ಟುವುದೋ ಎಂದು ಅಚ್ಚರಿಯಿಂದ ಕೇಳಿದಳು. ಅವಳ ಮುಗ್ಧತೆಗೆ ನಕ್ಕು ನಗು ಬಂದಿತು. ಅವನಿಗೆ ಹಿಂದೆಯೇ ಮಡದಿಯ ನೆನಪು ತೂರಿ ಬಂತು. ತಾನು ಮಾಡಿದ್ದು ತಪ್ಪು ಎನಿಸಿತು. ನನ್ನ ತಪ್ಪಾಗಿದೆ, ಕ್ಷಮಿಸು ನೀಲಾ ಎಂದು ಸಿರಿ ಅಲ್ಲಿಂದ ಸರಸರ ಹೊರಟು ಹೋದ. ಮತ್ತೆರಡು ದಿನಗಳಲ್ಲೇ ಸಡಿಲುಗೊಂಡ ಅವನ ಸಂಯಮದ ದೇಹ ಮನಸ್ಸು ತನ್ನ ಬಯಕೆಯನ್ನು ತೀರಿಸಿಕೊಂಡಿತು. ಅವನ ಕಾಮದ ಹಸಿವು ಹಿಂಗಿತು. ಬಿಸಿ ರಕ್ತದ ಕಾವಿಳಿದು ತಣ್ಣಗಾಯಿತು. ಅವನ ಅಪರಾಧಿ ಮನಸ್ಸು ಪರಿತಪಿಸತೊಡಗಿತು. ಆ ದಿನ ಎಚ್ಚರವಾಗಿದ್ದರೂ ಕಾಫಿಗೆ ಬಿಟ್ಟೇಳದೆ ಕೈಲಾಸ್ ತೀವ್ರ ಯೋಚನೆಯಲ್ಲಿ ಮುಳುಗಿದ್ದ. ಮನೆಯ ಮುಂದಿನ ಗಲಭೆ ಅವನ ಯೋಚನಾ ಸರಣಿಯನ್ನು ಕಡಿದು ಹಾಕಿತು. ಏನನ್ನೋ ನೆನೆದು ಅವನ ಹೃದಯ ಡವಡವಗುಟ್ಟಿತು. ಅಧೈರ್ಯ ಇಣುಕಿತು. ರಾಮಯ್ಯ ಒಳಗೆ ಬಂದ. ಒಡೆಯ, ಆ ಚೋಮ, ಚೆನ್ನಿ, ಬೀರ, ಹೊನ್ನ, ಸೋಮ, ಮತ್ತೆ ಆ ಅಕ್ಬರ್ ಸಾಬು, ಇನ್ನೂ ಯಾರ್ಯಾರೋ ಕೆಲಸದಾಳುಗಳು ಬಂದವ್ರೆ. ಅದೇನೋ ಸುಡುಗಾಡು ಜಗಳ ಅವ್ರದು ಇದ್ದೇ ಇರ್ತದೆ. ಅದೇನೋ ನಿಮ್ಮನ್ನು ನೋಡ್ಬೇಕಂತೆ. ಕೈಲಾಸ್ ಎದ್ದವನೇ ಹೊರಗೆ ಬಂದ. ಎಲ್ಲರೂ ಪ್ರಣಾಮ ಸಲ್ಲಿಸಿದರು. ಹೊನ್ನ ತಲೆ ತಗ್ಗಿಸಿ ಕೈಕಟ್ಟಿ ಹೊನ್ನ ತಲೆ ತಗ್ಗಿಸಿ ಕೈಕಟ್ಟಿ ನಿಂತಿದ್ದ. ಅವನ ಗದ್ದದ ಮೇಲೆ ಹರಿದಿದ್ದ ಕಣ್ಣೀರಿನ ಹನಿಗಳು ಅಳುತ್ತಿದ್ದನೆಂಬುದಕ್ಕೆ ಸಾಕ್ಷಿಯಾಗಿದ್ದವು. ಹಿರಿಯ ಕೆಲಸದ ಕೆಲಸದಾಳುಗಳೆಲ್ಲ ನೆರೆದಿದ್ದರು. ಎಲ್ಲರ ಮುಖಗಳನ್ನು ವೀಕ್ಷಿಸಿ ಏನೊಂದು ಅರಿವಾಗದೆ ಚೋಮನ ಕಡೆ ತಿರುಗಿ, ಏನ್ ಸಮಾಚಾರ ಚೋಮ, ಇವತ್ತು ಕೆಲಸಕ್ಕೆ ಹೋಗಲ್ಲೇನು ನೀವೆಲ್ಲ? ಏನು ಎಲ್ಲ ಬಂದ್ರಲ್ಲ ಎಂದ. ಚೋಮ ಪಕ್ಕದಲ್ಲೇ ತಲೆ ತಗ್ಗಿಸಿಕೊಂಡು ನಿಂತಿದ್ದ ಹೊನ್ನನನ್ನು ಮುಂದಕ್ಕೆ ತಳ್ಳಿ ಮುಂದೆ ತಳ್ಳಿ, ಯಾವ ಬಾಯಿನಾಗ ಹೇಳಲಿ ಒಡೆಯ, ಇವನವನಲ್ಲ ಈ ಮೂಳ ಎಂಥ ಮನೆ ಹಾಳು ಕೆಲಸ ಮಾಡವನೆ ಗೊತ್ತಾ ಒಡೆಯ. ಮುದುಕನ ಒಣಗಿದ್ದ ಸುಕ್ಕ ಸುಕ್ಕು ಕೆನ್ನೆಗಳ ಮೇಲೆ ಕಣ್ಣೀರಿಳಿಯಿತು. ಒಂದು ಕ್ಷಣ ಸುಮ್ಮನಿದ್ದು ಹೇಳಿದ, ಇವನು ಇವನು ನನ್ನ ಮಗಳ ಬಾಳ ಹಾಳು ಮಾಡಿಬಿಟ್ಟ ನನ್ನೊಡೆಯ, ನನ್ನ ಕರುಳು ಕತ್ತರಿಸಿ ಹಾಕ್ಬಿಟ್ಟ. ಕೈಲಾಸ ಬೆಚ್ಚಿದ. ಅವನಲ್ಲ, ನಾನು ನಾನು ಎಂದು ಕೂಗಬೇಕೆನಿಸಿದರೂ ಹಾಗೆ ಕೂಗಲಿಲ್ಲ. ಅವನ ಘನತೆ ಅವನ ಮುಂದೆ ನಿಂತಿತ್ತು. ಅವನು ಶಾಂತವಾಗಿರಲು ಪ್ರಯತ್ನಿಸುತ್ತಾ ಹೊನ್ನನ ಕಡೆ ತಿರುಗಿ, ಓಯ್ ಹೊನ್ನ, ಹೌದೇನೋ ಚೋಮ ಹೇಳ್ತಿರೋ ಸತ್ಯ ಏನೋ ಬೊಗಳೋ ಎಂದ. ಹೊನ್ನ ತಟ್ಟನೆ ಕತ್ತೆತ್ತಿ, ಇಲ್ಲ ನನ್ನೊಡೆಯ, ಪ್ರಮಾಣವಾಗಲೂ ನಿಮ್ಮ ಪಾದದಾಣೆಗೂ ನಾನಲ್ಲ, ನನ್ನ ನಂಬಿ ಒಡೆಯ, ಸತ್ಯವಾಗಲು ನಾನಲ್ಲ ಎಂದು ಓಡಿ ಬಂದು ಕೈಲಾಸ್ನ ಕಾಲುಗಳೆರಡನ್ನೂ ಹಿಡಿದ. ಹೂಂ, ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಇವನು, ಮನೆ ಮುರುಕ, ಮಾಡೋದ್ ಮಾಡಿ ಏನೂ ಗೊತ್ತಿಲ್ಲದವನಂಗೆ ನಾಟಕ ಆಡ್ತಾವನೆ. ಇವನಿಗೆ ಅಂತಿಂಥ ಶಿಕ್ಷೆ ಕೊಡಬಾರದು ಎಂದು ಜೋರಾಗಿಯೇ ಗುರುಗುಟ್ಟಿದ ಬೀರ. ಹೌದು ಹೌದು ಎಂದು ಹತ್ತಾರು ಕಂಠಗಳು ಕೂಗಿದವು. ಬಾಂಚೋತ್ ಕಾ ಬಚ್ಚ, ನಿನಗೆ ಆ ಲಡ್ಕಿ ಮ್ಯಾಗೆ ಕಣ್ಣಿದ್ದು ಇದ್ದೇ ಇತ್ತು. ಉಸ್ಕೆ ಪೀಚೆ ಪೀಚೆ ಹಾಗೆ ಹಾಗೆ ತಿರುಗ್ತಾ ಇದ್ದದ್ದು ಸಬ್ಕೋ ಮಾಲೂಮ್ ಹೈ ಎಂದು ಅಕ್ಬರ್ ಸಾಬು ಕ್ಯಾಕರಿಸಿ ಉಗಿದ. ಯಾರಿಗೆ ಶಿಕ್ಷೆ ಕೊಟ್ಟು ಏನು ಪ್ರಯೋಜನ? ನನ್ನ ಮಗಳು ನನಗೆ ಮತ್ತೆ ಸಿಗ್ತಾಳ, ಶಿವನ ಪಾದ ಸೇರ್ಕೊಂಡ್ಲು ಎಂದು ಗೋಳಾಡಿದ ಚೋಮ. ಕೈಲಾಸ್ ಮತ್ತೊಮ್ಮೆ ಬೆಚ್ಚಿದ. ಏನು, ನೀಲಾ ಆತ್ಮಹತ್ಯೆ ಮಾಡಿಕೊಂಡಳೆ? ಅಯ್ಯೋ, ನನ್ನ ಬಯಕೆಗೆ ಬಲಿಯಾದ ಮುಗ್ಧ ಹೆಣ್ಣಿನ ಕತೆ ಹೀಗೆ ಕೊನೆಯಾಯಿತೆ? ಅಂತರಂಗದ ತುಮುಲ ಹೊರತೋರದೆ, ಏನ್ ಚೋಮ ನೀನು ಹೇಳ್ತಿರೋದು? ನಿನ್ನ ಮಗಳು ಎನ್ನುತ್ತಿದ್ದಂತೆ, ಹೌದು ಒಡೆಯ, ತೋಟದ ಪಕ್ಕದ ಕೆರೆಗೆ ಬಿದ್ದು ಪ್ರಾಣ ಕಳ್ಕೊಂಡವಳೆ. ಹೆಣ ಇಟ್ಕೊಂಡು ಗೋಳಾಡ್ತಾ ಅವಳೆ ನನ್ನ ಹೆಂಡ್ರು. ಅಯ್ಯೋ, ಯಾವ ಪಾಪ ಮಾಡಿದ್ನೋ ಈ ಗತಿ ತಂದೆ ಶಿವನೇ. ಹೊನ್ನ ನಾನಲ್ಲ ನಾನಲ್ಲ ಎಂದು ಗೋಳಾಡುತ್ತಲೇ ಇದ್ದ. ಕೈಲಾಸ್ ಕಲ್ಲಿನ ವಿಗ್ರಹದಂತೆ ನಿಂತ. ಇದುವರೆಗೂ ಸುಮ್ಮನಿದ್ದ ಬೈರ ಹೇಳಿದ, ಈಗೇನ್ ಮಾಡೋದು ಒಡೆಯ ಈ ಮನೆ ಹಾಳು ಮಂಗಂಗೆ? ಮರಕ್ಕೆ ಕಟ್ಟಿ ಚರ್ಮ ಸುಲಿಯೋ ಹಾಗೆ ಹೊಡೆತ ಕೊಡಬೇಕು, ಊರಿಂದ ಓಡಿಸಬೇಕು, ನೇಣು ಹಾಕಬೇಕು, ಕೈಕಾಲು ಕಡಿದು ಹಾಕಬೇಕು. ನೆರೆದಿದ್ದ ಒಬ್ಬೊಬ್ಬರು ಒಂದೊಂದು ಥರ ಹೇಳಿದರು. ಕೈಲಾಸ್ಗೆ ಹುಚ್ಚು ಹಿಡಿದಂತಾಯಿತು. ಹೋಗಿ, ಏನಾದರೂ ಮಾಡ್ಕೋ ಹೋಗಿ, ಇಲ್ಲಿಂದ ಮೊದಲು ಹೊರಟು ಹೋಗಿ ಎಂದು ಕೂಗಿದ. ಅವನ ಗರ್ಜನೆ ಕೇಳಿ ಬೆಚ್ಚಿದರು ಜನ. ಎಂತಹ ಸಮಸ್ಯೆಯನ್ನಾಗಲಿ ಶಾಂತವಾಗಿ ಬರೆಸುತ್ತಿದ್ದ ಬಗೆಹರಿಸುತ್ತಿದ್ದ ಈ ಉದಾತ್ತ ವ್ಯಕ್ತಿ ಈ ದಿನ ಹೀಗೇಕೆ? ಒಬ್ಬೊಬ್ಬರು ಒಂದೊಂದು ಮಾತನಾಡುತ್ತಾ ನಿಧಾನವಾಗಿ ಚದುರಿದರು. ಎರಡು ಎಲ್ಲರೂ ಹೊರಟು ಹೋದ ಮೇಲೆ ನೀಳವಾಗಿ ನಿಟ್ಟುಸಿರು ಬಿಟ್ಟನು ಕೈಲಾಸ್. ತನ್ನ ಘನತೆ ಉಳಿಯಿತು, ಆದರೆ ಅದಕ್ಕಾಗಿ ಎರಡು ಜೀವಗಳ ಬಲಿ. ಸುತ್ತಲಿನ ಒಂದೊಂದು ವಸ್ತುವು ಪಾಪಿ ಪಾಪಿ ಎಂದು ತಿರಸ್ಕರಿಸಿದಂತಾಯಿತು. ಅವನ ಪಾಪಪ್ರಜ್ಞೆ ಜಾಗೃತಗೊಂಡಿತು. ಮನಸ್ಸಿನ ಉದ್ವೇಗದಿಂದ ಹೃದಯ ಭಾರವಾದಂತಾಯಿತು. ಆ ನೋವನ್ನು ತಾಳಲಾರದೆ ಕೆಳಕ್ಕೆ ಕುಸಿಯುತ್ತಿದ್ದ ಒಡೆಯನನ್ನು ರಾಮಯ್ಯ ಓಡಿ ಬಂದು ಹಿಡಿದುಕೊಂಡ. ಯಾಕೆ ಯಾಕೆ ನನ್ನೊಡೆಯ, ಏನಾಯಿತು? ಬನ್ನಿ, ಹಾಗೆ ನನ್ನನ್ನು ಹಿಡಿದುಕೊಂಡು ಬನ್ನಿ ಎಂದು ಮೆಲ್ಲಗೆ ನಡೆಸಿಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿದನು. ಅವನ ಕಣ್ಣುಗಳು ಆಗಲೇ ಹನಿಗೂಡಿದ್ದವು. ಕೈಲಾಸ್ನನ್ನು ಕಂಡರೆ ಅಷ್ಟೊಂದು ವಾತ್ಸಲ್ಯ ಅವನಿಗೆ. ಕೈಲಾಸ್ ಎದುರುಗೋಡೆಯ ಕಡೆ ನೋಟ ಬೀರಿದ. ಓ ಚಿತ್ರದಲ್ಲಿದ್ದ ತನ್ನ ಮಡದಿ ಶಾರದೆ ಮುಗುಳು ನಗುತ್ತಿಲ್ಲ. ಅಯ್ಯೋ, ನನ್ನೆಡೆಗೆ ಬರುತ್ತಿದ್ದಾಳೆ. ಆ ಮುಖದಲ್ಲಿ ದೈತ್ಯ ಕಳೆ. ಅಯ್ಯೋ, ಅವಳ ಹಿಂದೆ ಇನ್ನೊಂದು ಹೆಣ್ಣು, ಯಾರದು? ನೀಲಾ ನೀಲಾ ಎಂದು ಜೋರಾಗಿ ಕೂಗಿದ ಕೈಲಾಸ್. ರಾಮಯ್ಯ ಬೆಚ್ಚಿದ. ಏನಾಗಿದೆ ನನ್ನ ಒಡೆಯನಿಗೆ? ಕೈಲಾಸ್ ಚೆನ್ನಾಗಿ ಬೆವರಿಬಿಟ್ಟಿದ್ದ. ಅವನ ದೇಹ ಕಂಪಿಸುತ್ತಿತ್ತು. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು.
ರಾಮಯ್ಯನಿಗೆ ಆದ ದಿಗ್ಭ್ರಮೆಯಲ್ಲಿ ಏನು ಮಾಡಬೇಕೆಂದು ತೋರಲಿಲ್ಲ. ಕೈಲಾಸ್ ಸನ್ನೆ ಮಾಡಿ ರಾಮಯ್ಯನನ್ನು ಹತ್ತಿರ ಕರೆದು, ರಾಮಯ್ಯ, ನೀಲಾ ಸಾವಿಗೆ ನಾನು ಕಾರಣ. ಹೊನ್ನನ ಜೀವ ಬಲಿಯಾಗುವುದು ಬೇಡ. ಬೇಗ ಹೋಗಿ ಎಲ್ಲರಿಗೂ ತಿಳಿಸು. ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಂಡೆ. ನಿನ್ನ ಮಾತು ನಾನು ಕೇಳಬೇಕಾಗಿತ್ತು. ನಾನು ಮನುಷ್ಯನೇ, ತಪ್ಪು ಮಾಡಿದೆ. ರಾಮಯ್ಯ, ಈ ಅಪರಾಧ ಸಾಯುವವರೆಗೆ ನನ್ನೆದೆಯನ್ನು ಕೊರೆಯುತ್ತಿರುತ್ತದೆ. ಪಾಪಪ್ರಜ್ಞೆಯ ಬೆಂಕಿಯಲ್ಲಿ ಬೀಯುತ್ತಾ ಬದುಕಿರಲಾರೆ. ಹೊನ್ನ ಉಳಿಯಲಿ ಎಂಬುದೇ ಕೈಲಾಸನ ಕೊನೆಯ ಮಾತಾಯಿತು. ತಲೆ ಪಕ್ಕಕ್ಕೆ ಹೊರಳಿತು. ಅವನ ಪ್ರಾಣಪಕ್ಷಿ ಹಾರಿಹೋಯಿತು. ರಾಮಯ್ಯ ಎಳೆಯ ಮಕ್ಕಳಂತೆ ಬಿಕ್ಕಿ ಬಿಕ್ಕಿ ಅತ್ತ. ಒಡೆಯ, ನಾನೆಷ್ಟು ಸಲ ಹೇಳಿದೆ ಮದುವೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ, ನೀವು ಕೇಳಲಿಲ್ಲ. ದೇವರಂಥ ಮನುಷ್ಯರು ನೀವು. ನೀವು ಹಿಂಗೆ ಮಾಡಿದ್ರೆ ಅಂದರೆ ಹೆಂಗೆ ನಮ್ಮಲ್ಲಿ? ನಿಮ್ಮ ಕೊನೆಯ ಆಸೆ ನೆರವೇರಲಿ. ಹೊನ್ನನ ಗತಿ ಏನಾಗಿದೆಯೋ, ಇದೋ ಹೋಗ್ತೀನಿ ಎಂದು ಹೊರಕ್ಕೆ ಓಡಿದ ರಾಮಯ್ಯ. ಉದಾತ್ತವಾಗಿ ಬಾಳಿ ಯಾವುದೋ ವಿಷಯ ಗಳಿಗೆಯಲ್ಲಿ ವಿಷ ಗಳಿಗೆಯಲ್ಲಿ ದೌರ್ಬಲ್ಯಕ್ಕೆ ಮನ ಮನವೊಪ್ಪಿಸಿದ ಕೈಲಾಸ್ ಇಂದು ಚಿರನಿದ್ರೆಯಲ್ಲಿ ಪವಡಿಸಿದ್ದ. ಊರಿನ ದಕ್ಷಿಣ ತುದಿಯಲ್ಲಿದ್ದ ದೊಡ್ಡ ಆಲದ ಮರದ ಕೆ ಬಳಿ ಗುಂಪು ಕೂಡಿದ್ದ ಆಳುಗಳನ್ನು ರಾಮಯ್ಯನ ಕಣ್ಣಿಗೆ ಬಿದ್ದರು. ಛೇ, ಹೊನ್ನನ ಗತಿ ಏನಾಗಿದೆಯೋ ಪಾಪ ಎಂದು ಒಂದೇ ಉಸಿರಿಗೆ ಓಡಿ ಬಂದ. ಬಂದವನೇ ಅಲ್ಲಿದ್ದವರನ್ನು ಉದ್ದೇಶಿಸಿ, ಏಯ್, ಏನ್ ಮಾಡ್ತಾ ಇದ್ದೀರೋ, ನಿಲ್ಲಿಸ್ರೋ, ಹೊನ್ನ ಎಲ್ಲಿ ಎಂದ. ಬೈರ, ಆ ನನ್ನ ಮಗ ಇಲ್ ಇಲ್ಲಲ್ವೇನೋ, ಒಂದು ಕಾಲು ಮುರಿದು ಊರು ಬಿಟ್ಟು ಓಡಿಸಿದೆವು. ರಾಮಯ್ಯನ ಎದೆ ವ್ಯಥೆಯಿಂದ ತುಂಬಿ ಹೋಯಿತು. ಅವನು ಮನಸ್ಸಿನಲ್ಲೇ ಚಿಂತಿಸಿದ್ದ, ನಾನು ಬರುವ ಮುಂಚೆಯೇ ಇಲ್ಲಿ ಎಲ್ಲ ಮುಗಿದು ಹೋಗಿದೆ. ಅನ್ಯಾಯಕ್ಕಾಗಿ ಶಿಕ್ಷೆಗೆ ಶಿಕ್ಷೆಗೆ ಒಳಗಾದ ಹೊನ್ನ ಎಲ್ಲ ಹೇಳಿಬಿಡಲೆ ಎಂದು ಅವನು ಗಟ್ಟಿ ಮನಸ್ಸು ಮಾಡಿಕೊಳ್ಳುತ್ತಿದ್ದಂತೆ ಅವನ ಅಂತರಂಗ ದನಿಯೊಂದು ಎಚ್ಚಿತು. ನಿಲ್ಲು, ನೀನು ಈಗ ಏನು ಹೇಳಿ ಏನು ಪ್ರಯೋಜನ? ಹೊನ್ನನನ್ನು ಉಳಿಸಲು ಆ ಸತ್ಯ ಸರ್ವತಾ ಸಹಕಾರಿಯಾಗಿತ್ತು ನಿಜ. ಆದರೆ ಇಲ್ಲಿ ಶಿಕ್ಷೆ ಆಗಿಯೇ ಹೋಗಿದೆ. ನೀನು ನಿಜವನ್ನು ಹೇಳುವುದರಿಂದ ಇದುವರೆಗೂ ಈ ಜನರೆಲ್ಲರ ಕಣ್ಣಿನಲ್ಲಿ ಪವಿತ್ರಾತ್ಮರು ಎನ್ನಿಸಿಕೊಂಡಿರುವ ಒಡೆಯನ ಹೆಸರಿಗೆ ಶಾಶ್ವತ ಕಳಂಕ ಅಂಟಿಕೊಳ್ಳುತ್ತದೆ. ಅವನ ಇನ್ನೊಂದು ಮನಸ್ಸು ಮತ್ತೆ ಮತ್ತೆ ಎಚ್ಚರಿಸಿತು. ರಾಮಯ್ಯ ಅನಿಸಿದ, ಹೌದು, ದೇವರಂಥವರು ಅಂತ ಹೆಸರು ತಗೊಂಡ ನನ್ನೊಡೆಯನಿಗೆ ಸತ್ತ ಮೇಲೆ ಅಪಕೀರ್ತಿ ಬರೋದು ಬೇಡ. ನನ್ನ ತಾತನ ಕಾಲದಿಂದಲೂ ಈ ಮನೆಯ ಈ ವಂಶದ ಋಣ ನನ್ನ ಮೇಲಿದೆ. ಮೊದಲಿದ್ದ ಒಡೆಯರಂತೂ ನನ್ನನ್ನು ಮಗನಂತೆಯೇ ಪ್ರೀತಿಸುತ್ತಿದ್ದರು. ನನ್ನೊಡೆಯನಿಗೆ ಅಪಕೀರ್ತಿ ಬಂದರೆ ಅವರ ವಂಶಕ್ಕೆ ಕಳಂಕ ಬಂದಂಗೆ. ಹೆಂಗಿದ್ರೂ ಈ ಸತ್ಯ ಯಾರಿಗೂ ಗೊತ್ತಿಲ್ಲ. ಈ ರಹಸ್ಯನ ನನ್ನದೇ ಒಳಗೆ ಬಚ್ಚಿಟ್ಟುಕೊಳ್ಳುತ್ತೇನೆ. ನಿಮ್ಮ ಮಾತು ನಡೆಸೋಕ್ಕೆ ಆಗಲಿಲ್ಲ, ಕ್ಷಮಿಸಿ ಒಡೆಯ ಎಂದು ನೊಂದುಕೊಂಡ. ನೋಡು ನೋಡುತ್ತಿದ್ದಂತೆ ಏನೆಲ್ಲ ಹಾಗೆ ಆಗಿ ಹೋಯಿತು. ನಮ್ಮ ಸಮಾನರಾರೂ ಇಲ್ಲ ಎಂದು ಗರ್ವಿಸುತ್ತೇವೆ. ಆದರೆ ಮುಂದಿನ ಕ್ಷಣದಲ್ಲಿ ಏನಾಗುತ್ತದೆಂದು ಊಹಿಸಲಾರದಷ್ಟು ಅಸಹಾಯಕರು, ಅಸ್ವತಂತ್ರರು ನಾವು. ಕಾಣದ ಕೈ ಕುಣಿಸುವ ಬರಿಯ ಪಾತ್ರಧಾರಿಗಳು. ಧನ್ಯವಾದ.